ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸಂಘಟನಾ ಶಕ್ತಿಯ ಪ್ರತೀಕ ಗಣೇಶ ಹಬ್ಬದ ದ್ಯೋತಕ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ಕೇಳಿ, ಸಂಘಟನಾ ಶಕ್ತಿಯ ಪ್ರತೀಕ ಗಣೇಶ ಹಬ್ಬದ ದ್ಯೋತಕ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹೌದು, ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವ ಮುನ್ನ ಈ ಶ್ಲೋಕವನ್ನು ಹೇಳುವುದು ಭಾರತೀಯ ಸಂಪ್ರದಾಯದಲ್ಲಿ ರೂಢಿಗತವಾಗಿದೆ. ಶ್ರೇಯಾಂಸಿ ಬಹು ವಿಘ್ನಾನಿ ಎಂಬಂತೆ ಶುಭ ಕಾರ್ಯಗಳಿಗೆ ವಿಘ್ನಗಳೇ ಹೆಚ್ಚು. ಅದನ್ನು ಪೂರ್ಣಗೊಳಿಸುವವರೆಗೂ ಅನೇಕ ಸಂಕಷ್ಟಗಳು ತಲೆದೋರುತ್ತವೆ. ಅದಕ್ಕಾಗಿ ಯಾವುದೇ ವಿಘ್ನಗಳು ಬಾರದಂತೆ ಸಂಕಷ್ಟಹರ ವಿಘ್ನ ನಿವಾರಕ ವಿಘ್ನೇಶ್ವರನನ್ನು ಮೊದಲು ಪ್ರಾರ್ಥಿಸುತ್ತೇವೆ. ಭಾರತದಲ್ಲಿನ ಧಾರ್ಮಿಕ ಆಚರಣೆಗಳು ನಮ್ಮ ಸಂಸ್ಕೃತಿಯ ಸಾರವನ್ನು ತಿಳಿಸುವುದರೊಂದಿಗೆ ತಮ್ಮದೇ ಆದ ವೈಶಿಷ್ಟ್ಯವನ್ನು ಹೊಂದಿವೆ. ಪ್ರೋಷಶ್ಯ ಅಂದರೆ ಭಾದ್ರಪದ ಮಾಸ ಶುಕ್ಲ ಚೌತಿಯ ತಿಥಿಯಂದು ಪ್ರತಿಯೊಂದು ಮನೆ, ಶಾಲಾ, ಕಚೇರಿಗಳು, ಗಲ್ಲಿ ಗಲ್ಲಿಗಳಲ್ಲಿ ಶ್ರೀ ಗಣಪನ ವೈವಿಧ್ಯಮಯ ಮಣ್ಣಿನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಭಾದ್ರಪದ ಶುದ್ಧ ಚತುರ್ಥಿಯಿಂದ ಅನಂತ ಚತುರ್ದಶಿಯವರೆಗೆ ಪೂಜಿಸಿ ದಿನಕ್ಕೊಂದು ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅಂತಿಮ ದಿನ ವಿಜೃಂಭಣೆಯಿಂದ ಭಕ್ತಿಭಾವದಲ್ಲಿ ಮಿಂದೆದ್ದು ಗಣೇಶ ವಿಗ್ರಹವನ್ನು ವಿಸರ್ಜಿಸುವುದು ವಾಡಿಕೆಯಾಗಿದೆ. ಶ್ರೀ ಗಣೇಶ, ಏಕದಂತ, ವಿನಾಯಕ, ವಿಘ್ನೇಶ್ವರ, ಮೋದಕಪ್ರಿಯ, ಲಂಬೋದರ ಹೀಗೆ ಹಲವಾರು ನಾಮಾವಳಿಯಿಂದ ಕರೆಯುವ ಗಣೇಶನನ್ನು ಭಾರತ ಮಾತ್ರವಲ್ಲದೆ ಇತರೆ ದೇಶಗಳಲ್ಲಿಯೂ ಕೂಡ ಪೂಜಿಸುತ್ತಾರೆ. ಮೂಷಿಕ ವಾಹನ ಶ್ರೀ ಗಣೇಶ ವಿದ್ಯೆ ಮತ್ತು ಜ್ಞಾನದ ಅಧಿಪತಿಯಾಗಿದ್ದು ಸಂಪತ್ತು ಹಾಗೂ ಅದೃಷ್ಟದ ಅಧಿನಾಯಕನಾಗಿ ಪ್ರಥಮ ಪೂಜಿತ ದೈವವಾಗಿದ್ದಾನೆ. ಶಿವಪುರಾಣ, ಲಿಂಗಪುರಾಣ ಹಾಗೂ ವೇದವ್ಯಾಸ ಮಹರ್ಷಿಗಳಿಂದ ವಿರಚಿತ 18 ಪುರಾಣಗಳಲ್ಲಿ ಮೊದಲನೆಯದಾದ ಶ್ರೀ ಗಣೇಶ ಪುರಾಣದಲ್ಲಿ ಶ್ರೀ ಗಣೇಶನ ಜನ್ಮ ರಹಸ್ಯವನ್ನು ಬಿಚ್ಚಿಡುವ ಹಲವಾರು ರೋಚಕತೆಯ ಕಥನಗಳಿವೆ. ಪ್ರಾಚೀನರು ಗಣಪತಿಯನ್ನು ಸಪ್ತಾಂಗಃ ಏಕೋ ನ ವಿಶಂತಿ ಮುಖಃ ಎಂದು ವರ್ಣಿಸುತ್ತಿದ್ದರು. ಅಂದರೆ ಅವನು 7 ಅಂಗಗಳನ್ನು 19 ಮುಖಗಳನ್ನು ಒಳಗೊಂಡಿರುತ್ತಾನೆ ಎಂದರ್ಥ.
ಶಿವಪುರಾಣದಲ್ಲಿ ಶ್ರೀ ಗಣೇಶನ ಅವತಾರದ ಉಲ್ಲೇಖವನ್ನ ತಿಳಿಯುವುದಾದರೆ, ಪರಶಿವನ ಧರ್ಮಪತ್ನಿಯಾದ ಪಾರ್ವತಿಯು ಏಕಾಂತದಲ್ಲಿದ್ದಾಗ ಹಾಗೂ ತನ್ನ ಸಖಿಯರೊಡನೆ ಸುಖಿಯಾಗಿರುವ ಸಮಯದಲ್ಲಿ ಅನಪೇಕ್ಷಿತವಾಗಿ ಅನುಮತಿ ಇಲ್ಲದೇ ಬರುವವರನ್ನು ತಡೆಯಲು ದ್ವಾರದ ಬಳಿ ಕಾಯಲು ಗಣಪಡೆಯನ್ನು ಇಟ್ಟಿರುತ್ತಾಳೆ. ಒಮ್ಮೆ ತನ್ನ ಪತಿಯೇ ಅನುಮತಿ ಇಲ್ಲದೆ ಪ್ರವೇಶ ಮಾಡಿದಾಗ ಕುಪಿತಳಾದ ಪಾರ್ವತಿಯು ಮತ್ತೊಮ್ಮೆ ಈ ಘಟನೆ ಮರುಕಳಿಸಬಾರದೆಂದು ತನ್ನ ಮೈಯಲ್ಲಿರುವ ಅವನಿಯ ಪ್ರತೀಕವಾದ ಮಣ್ಣನ್ನು ತೆಗೆದು ಮುದ್ದಾದ ಬಾಲಕನನ್ನು ಸೃಜಿಸಿ ಅದಕ್ಕೆ ಜೀವವನ್ನು ತುಂಬಿ ದ್ವಾರದ ಬಳಿ ಕಾವಲಿರಲು ಹೇಳುತ್ತಾಳೆ. ಯಾರೇ ಬಂದರೂ ನನ್ನ ಅನುಮತಿ ಇಲ್ಲದೆ ಒಳಗೆ ಪ್ರವೇಶ ನೀಡಬೇಡವೆಂದು ಕಟ್ಟಪ್ಪಣೆ ಮಾಡಿ ಒಂದು ದಿನ ಸ್ನಾನಕ್ಕೆ ತೆರಳುತ್ತಾಳೆ. ಹೀಗಿರುವಾಗ ಕೈಲಾಸಪತಿಯಾದ ಪರಶಿವನು ಆಕಸ್ಮಿಕ ಆಗಮನವಾದಾಗ ಈ ಬಾಲಕ ಆತನನ್ನು ತಡೆಯುತ್ತಾನೆ. ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗಿದ್ದು ಯಾರಿಗೂ ಪ್ರವೇಶವನ್ನು ನೀಡಕೂಡದೆಂದು ತಿಳಿಸಿದ್ದಾರೆ ಎಂದು ನಿವೇದಿಸಿಕೊಳ್ಳುತ್ತಾನೆ. ಶಿವನು ಕೋಪಿಸಿಕೊಳ್ಳುತ್ತಾ, ಅಖಂಡ ಬ್ರಹ್ಮಾಂಡದ ಒಡೆಯನಾದ ನನ್ನನ್ನು ತಡೆಯುವ ನೀನು ಯಾರು ಎಂದು ಪ್ರಶ್ನಿಸುತ್ತಾನೆ. ಆಗ ಬಾಲಕ, ನಾನು ಪಾರ್ವತಿಯ ಸುತನಾಗಿದ್ದು ಮಾತೃವಾಕ್ಯ ಪರಿಪಾಲಕ, ಜಗನ್ಮಾತೆಯ ಆಜ್ಞೆಯಂತೆ ಒಳಗೆ ಯಾರಿಗೂ ಪ್ರವೇಶವಿಲ್ಲ, ನೀವು ಇಲ್ಲಿಂದ ಹೊರಟು ಹೋಗಿ ಎಂದಾಗ ಶಿವನ ಜೊತೆಯಲ್ಲಿದ್ದ ರುದ್ರಗಣಗಳು ಆ ಬಾಲಕನ ಮೇಲೆ ದಾಳಿ ಮಾಡುತ್ತಾರೆ. ಆಗ ಬಾಲಕನು ಅವರೆಲ್ಲರನ್ನೂ ಹಿಮ್ಮೆಟ್ಟಿಸುತ್ತಾನೆ. ರುದ್ರಗಣಗಳಿಗೆ ಯಕಶ್ಚಿತ ಒಬ್ಬ ಬಾಲಕನಿಂದ ಸೋಲಾಯಿತಲ್ಲ ಎಂದು ರೌದ್ರಾವತಾರ ತಾಳಿದ ಪರಶಿವನು ರುದ್ರ ತಾಂಡವ ನೃತ್ಯವನ್ನು ಆಡುತ್ತಾ ತನ್ನಲ್ಲಿನ ತ್ರಿಶೂಲದಿಂದ ಆ ಬಾಲಕನ ಶಿರಚ್ಛೇದ ಮಾಡುತ್ತಾನೆ. ಇನ್ನು ಸ್ನಾನ ಮುಗಿಸಿಕೊಂಡು ಬಂದ ಪಾರ್ವತಿಯು ತನ್ನ ಪತಿಯ ಈ ಕೃತ್ಯದಿಂದ ಜರ್ಜರಿತಳಾಗಿ ಪುತ್ರಶೋಕದಿಂದ ರೋಧಿಸುತ್ತಾ ದುರ್ಗೆಯಾಗಿ ಅನೇಕ ಮಹಾಶಕ್ತಿಗಳನ್ನು ರುದ್ರಗಣಗಳ ಮೇಲೆ ಬಿಡುತ್ತಾಳೆ. ದಿಕ್ಕಾಪಾಲಾದ ರುದ್ರಗಣಗಳು ಶಿವನಲ್ಲಿಗೆ ಬಂದು ಪಾರ್ವತೀ ದೇವಿಯಿಂದ ತಮ್ಮನ್ನು ರಕ್ಷಿಸಲು ಭಿನ್ನಹವಿಸಿಕೊಳ್ಳುತ್ತಾರೆ. ಕುಪಿತಗೊಂಡ ಪಾರ್ವತಿಯನ್ನು ಸಮಾಧಾನಪಡಿಸಿ, ನಿನ್ನ ಮಗನನ್ನು ಈಗಲೇ ಬದುಕಿಸಿಕೊಡುತ್ತೇನೆ, ಚಿಂತಿಸಬೇಡ ದೇವಿ ಎಂದು ಸಮಾಧಾನಪಡಿಸುತ್ತಾನೆ. ತನ್ನ ಗಣಪಡೆಗೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿದ ಪ್ರಾಣಿಯ ಶಿರವನ್ನು ಕತ್ತರಿಸಿಕೊಂಡು ಈಗಲೇ ತರುವಂತೆ ಆಜ್ಞಾಪಿಸುತ್ತಾನೆ. ಶಿವಗಣ ಪಡೆಯು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿದ ಆನೆಯ ಶಿರವನ್ನು ತೆಗೆದುಕೊಂಡು ಬರುತ್ತಾರೆ. ಶಿವನು ಆನೆಯ ರುಂಡವನ್ನು ಬಾಲಕನ ಮುಂಡಕ್ಕೆ ಸೇರಿಸಿದಾಗ ನಿರ್ಜೀವ ಬಾಲಕ ಗಜಮುಖನಾಗಿ ಜೀವ ಪಡೆಯುತ್ತಾನೆ. ಸಂತುಷ್ಟಗೊಂಡ ಪಾರ್ವತಿಯು ಮಗುವನ್ನು ಮುದ್ದಾಡಿ ತನ್ನ ಸುಪುತ್ರನಿಗೆ ವರಗಳನ್ನು ನೀಡಿ ಕರುಣಿಸೆಂದು ಬೇಡಿಕೊಳ್ಳುತ್ತಾಳೆ. ಇಂದಿನಿಂದ ಈತನು ನನ್ನ ಕಿರಿಯ ಮಗನಾಗಿ ಸರ್ವ ಕಾರ್ಯಗಳಲ್ಲೂ ಪ್ರಥಮ ಪೂಜಿತನಾಗಿ ಭೂಲೋಕದಲ್ಲಿ ಪೂಜಿಸಲ್ಪಡಲಿ. ನನ್ನ ಎಲ್ಲ ರುದ್ರಗಣಗಳಿಗೆ ಈತನೇ ಅಧಿಪತಿಯಾಗಿ ಗಣಪತಿ ಎಂದು ಹೆಸರುವಾಸಿಯಾಗಲೆಂದು ಪರಶಿವನು ಹರಸುತ್ತಾನೆ.
ಹಾಗೆ ಲಿಂಗ ಪುರಾಣದಲ್ಲಿಯೂ ಕೂಡ ಶ್ರೀ ಗಣೇಶನ ಅವತಾರದ ಉಲ್ಲೇಖವು ಬಲು ರೋಚಕವಾಗಿದೆ. ದೇವತೆಗಳಿಗೂ ಮತ್ತು ಅಸುರರಿಗೂ ಯಾವಾಗಲೂ ಒಂದಲ್ಲ ಒಂದು ಕಾರಣದಿಂದ ವೈಷಮ್ಯ ಇದ್ದೇ ಇರುತ್ತದೆ. ಒಮ್ಮೆ ಅಸುರರ ಉಪಟಳವು ಹೆಚ್ಚಾಗಿ ದೇವಾನುದೇವತೆಗಳಿಗೆ ಬಹಳ ತೊಂದರೆಯಾಗುತ್ತದೆ. ಆಗ ದೇವಗುರು ಬ್ರಹ್ಮಸ್ಪತಿಯು ಪರಶಿವನಲ್ಲಿ ಬಂದು ದೇವತೆಗಳು ಅಸುರರಿಂದ ಎದುರಿಸುತ್ತಿರುವ ಸಂಕಷ್ಟಗಳನ್ನು ವಿವರಿಸುತ್ತಾರೆ. ಹೇ ಪರಮಾತ್ಮ, ಅಸುರರೆಲ್ಲರೂ ಕಠಿಣವಾದ ತಪಸ್ಸನ್ನು ಮಾಡಿ ನಿಮ್ಮನ್ನು ಸಂತುಷ್ಟಗೊಳಿಸಿ ತಮಗೆ ಬೇಕಾದ ವರಗಳನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ಅವರು ಬಲಿಷ್ಠರಾಗಿ ನಮಗೆ ಯಾರೂ ಸರಿಸಮಾನರೆಂಬ ಅಹಂಭಾವ ಬಂದು ದೇವಾನುದೇವತೆಗಳಿಗೆ ಕೊಡಬಾರದ ಸಂಕಷ್ಟಗಳನ್ನು ನೀಡುತ್ತಿದ್ದಾರೆ. ಅವರ ಉದ್ದೇಶ ನಮ್ಮೆಲ್ಲರಿಗೂ ಕಷ್ಟ ನೀಡಿ ಅದರಲ್ಲಿ ಸಂತೋಷಗೊಂಡು ಸುಖಿಸುತ್ತಿದ್ದಾರೆ. ಈ ಅಸುರ ಗುಣವನ್ನು ನಾಶ ಮಾಡಲು ಅವರಿಗೆ ಮತ್ತೆ ವಿಘ್ನಗಳನ್ನು ನೀಡು ಎಂದು ದೈನ್ಯತೆಯಿಂದ ಬೇಡಿಕೊಳ್ಳುತ್ತಾರೆ. ಆಗ ಶಂಕರನು ದೇವಗುರು ಬ್ರಹ್ಮಸ್ಪತಿಯ ಪ್ರಾರ್ಥನೆಗೆ ಅಸ್ತು ಎಂದು ಭರವಸೆಯನ್ನು ಕೊಡುತ್ತಾರೆ. ದೇವಾನುದೇವತೆಗಳು ಪರಶಿವನ ಮಾತಿಗೆ ಸಂತುಷ್ಟಗೊಂಡು ಅಲ್ಲಿಂದ ತೆರಳುತ್ತಾರೆ. ಇತ್ತ ಶಿವಪಾರ್ವತಿಯರು ಚಿಂತಿಸುತ್ತಾ, ಅಸುರರು ಆತ್ಮವೇದ್ಯದಿಂದ ಕಠಿಣ ಉಪಾಸನೆ ಮಾಡಿ ನನ್ನಿಂದ ವರವನ್ನು ಪಡೆದಿದ್ದಾರೆ. ಒಳ್ಳೆಯ ಕಾರ್ಯ ಮಾಡುವ ಬದಲು ಕೆಟ್ಟ ಕಾರ್ಯಗಳನ್ನು ಮಾಡುತ್ತಿರುವುದು ವಿಪರ್ಯಾಸ. ನನ್ನಿಂದ ಯಾರೇ ವರಗಳನ್ನು ಪಡೆಯುವುದು ಲೋಕ ಕಲ್ಯಾಣಕ್ಕಾಗಿಯೇ ಹೊರತು ಲೋಕ ಪೀಡನೆಗಾಗಿ ಸಲ್ಲದು. ಧರ್ಮದಿಂದ ಮಾತ್ರ ಜಯ, ಅಧರ್ಮದಿಂದ ಅಪಜಯವಾಗಲೆಂದು ಹೇಳುತ್ತಾ ಶಿವಪಾರ್ವತಿಯರು ಒಗ್ಗೂಡಿ ಒಂದು ಮಹಾಶಕ್ತಿಯಿಂದ ತೇಜೋರೂಪವಾದ ಆನೆಯ ಮುಖವನ್ನು ಹೊಂದಿರುವ ಮಹಾ ತೇಜಸ್ವಿ ಬಾಲಕನನ್ನು ಸೃಷ್ಟಿ ಮಾಡುತ್ತಾರೆ. ಗಜಮುಖನ ಅವತಾರದಿಂದ ಸಕಲ ದೇವಾನುದೇವತೆಗಳಿಗೆ ಅಸುರರಿಂದಾಗುತ್ತಿದ್ದ ವಿಘ್ನಗಳು ನಿವಾರಣೆಯಾಗಿ ಮಂಗಳಕರವಾಯಿತು. ಕೆಡುಕನ್ನು ಮಾಡುತ್ತಿದ್ದ ಅಸುರರಿಗೆ ವಿಘ್ನಗಳು ಎದುರಾಗಿ ವಿನಾಶ ಹೊಂದಿದರು. ಅಧಮರಿಗೆ ವಿಘ್ನಗಳನ್ನು ನೀಡಿ ಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಎದುರಾದ ವಿಘ್ನಗಳನ್ನು ನಿವಾರಿಸುತ್ತಾ ವಿಘ್ನೇಶ್ವರ, ವಿನಾಯಕ, ಸಂಕಷ್ಟಹರ, ಏಕದಂತ, ಲಂಬೋದರ, ಮೋದಕ ಪ್ರಿಯ ಎಂಬ ಹಲವು ನಾಮಾಂಕಿತಗಳೊಂದಿಗೆ ಇಂದಿಗೂ ಕೂಡ ಲೋಕಪೂಜಿತನಾಗಿದ್ದಾನೆ ವಿಘ್ನೇಶ್ವರ. ನಾವು ಶ್ರೀ ಗಣೇಶನ ವಿಗ್ರಹವನ್ನು ನೋಡಿದಾಗ ಅದರಲ್ಲಿ ಅನೇಕ ವಿಶೇಷತೆಗಳು ನಮಗೆ ಗೋಚರಿಸುತ್ತವೆ. ಬಹುಮುಖ್ಯವಾಗಿ ಶ್ರೀ ಗಣೇಶನಿಗೆ 21 ಪ್ರಿಯ ಸಂಖ್ಯೆ. ಅದೇಕೆ ಶ್ರೀ ಗಣೇಶನಿಗೆ 21 ಪ್ರಿಯ ಸಂಖ್ಯೆ ಎಂಬುದು ತುಂಬ ಕುತೂಹಲಕಾರಿಯಾಗಿದೆ.
ಜಗತ್ತಿನಲ್ಲಿ 25 ಪಕ್ಷಗಳಿವೆ. ಅವುಗಳೆಂದರೆ ಚೇತನ, ಚಿತ್ತ, ಅಹಂಕಾರ, ಬುದ್ಧಿ, ಮನಸ್ಸು, ಶ್ರೋತೃ, ತೃಕ್, ಚಕ್ಷು, ರಸನೆ, ಘ್ರಾಣ, ವಾಕ್, ಪಾಣಿ, ಪಾದ, ವಾಯು, ಉಪಸ್ಥೆ, ಶಬ್ದ, ರೂಪ, ರಸ, ಗಂಧೆ, ಸ್ಪರ್ಶ, ಆಕಾಶ, ವಾಯು, ಅಗ್ನಿ, ಜಲ ಹಾಗೂ ಪೃಥ್ವಿ. ಇವುಗಳಲ್ಲಿ 21ನೆಯದೇ ಆಕಾಶ. ಇದರ ಅಭಿಮಾನಿ ದೇವತೆ ಗಣೇಶ. ಆದ್ದರಿಂದ ಗಣೇಶನಿಗೆ 21 ಸಂಖ್ಯೆ ಬಹಳ ಪ್ರಿಯವಾಗಿದೆ. ಅದಕ್ಕೆ ವಿಘ್ನ ವಿನಾಶಕ ನಿನಗೆ 21 ನಮಸ್ಕಾರಗಳು ಎಂದು ಹೇಳುತ್ತೇವೆ. ಗಣಪ ಬಲದ ಸಂಕೇತ. ಪ್ರಾಚೀನರು ಅಶ್ವಶಕ್ತಿಯನ್ನು ಬುದ್ಧಿಶಕ್ತಿಯ ಪ್ರತೀಕವಾಗಿ, ಗಜಶಕ್ತಿಯನ್ನು ಪ್ರತಿರೋಧ ಶಕ್ತಿಯ ಪ್ರತೀಕವಾಗಿ ಬಳಸುತ್ತಿದ್ದರು. ಹೀಗಾಗಿ ಗಣಪ ಬಲದ ಸಂಕೇತವಾಗಿದ್ದಾನೆ. ಹಾಗೆಯೇ ತಾವು ನೋಡಬಹುದು, ಗಣೇಶನ 4 ಕೈಗಳಲ್ಲಿ 4 ಆಯುಧಗಳಿವೆ. ಪಾಶ, ಪರಶು, ಅಂಕುಶ, ಮೋದಕ. ಈ 4 ಆಯುಧಗಳು ಧರ್ಮದ ಸಂಕೇತವಾಗಿದ್ದು, ಮಾನವ ಬದುಕು ಧರ್ಮ ಎಂಬ ಪಾಶದಲ್ಲಿ ರೂಪುಗೊಂಡು ಗುರಿ ಸಾಧನೆಗೆ ಬೇಕಾದ ಎಲ್ಲ ಅಂಶಗಳನ್ನು ಈ ಪಾಶದಿಂದ ಸೆಳೆಯಬೇಕು ಎಂದು ಸೂಚಿಸುತ್ತವೆ. ಹಾಗೆಯೇ ಗಣೇಶನ ಅಂಗಾಂಗಗಳ ವೈಶಿಷ್ಟ್ಯಗಳನ್ನು ನೋಡುವುದಾದರೆ, ಬೃಹತ್ ತಲೆಯನ್ನು ಹೊಂದಿದ್ದು, ಇದರ ಸಂಕೇತ ಏನೆಂದರೆ ನಮ್ಮ ಆಲೋಚನೆಗಳು ವಿಭಿನ್ನವಾಗಿರಬೇಕು, ವಿನಯ ಮತ್ತು ವಿವೇಕದ ಬುದ್ಧಿಯನ್ನು ಹೊಂದಿರಬೇಕೆಂದು ಈ ಬೃಹತ್ ತಲೆ ನಮಗೆ ಸೂಚಿಸುತ್ತದೆ. ಹಾಗೆಯೇ ಗಣೇಶನು ಬೃಹತ್ ಕಿವಿಗಳನ್ನು ಹೊಂದಿದ್ದು, ಯಾವಾಗಲೂ ಸದ್ವಿಚಾರಗಳನ್ನು ಹೆಚ್ಚು ಹೆಚ್ಚು ಶ್ರವಣ ಮಾಡಬೇಕು. ಕಷ್ಟದಲ್ಲಿರುವ ಜನರ ಆರ್ತನಾದವನ್ನು ಕೇಳಿದೊಡನೆ ಕೈಲಾದಷ್ಟು ಸಹಾಯ ಸಹಕಾರ ನೀಡುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ಸೂಚಿಸುತ್ತದೆ. ಹಾಗೆ ಸಣ್ಣ ಬಾಯಿಯನ್ನು ಹೊಂದಿದ್ದು ಹೆಚ್ಚು ಹೆಚ್ಚು ಶ್ರವಣ ಮಾಡಿ ಕಡಿಮೆ ಮಾತನಾಡಬೇಕು ಎಂದು ಸಣ್ಣ ಬಾಯಿ ನಮಗೆ ಸೂಚಿಸುತ್ತದೆ. ಹಾಗೆಯೇ ಗಣೇಶ ಸಣ್ಣ ಕಣ್ಣುಗಳನ್ನು ಹೊಂದಿದ್ದು, ಇದು ಏಕಾಗ್ರತೆಯನ್ನು ಮೈಗೂಡಿಸಿಕೊಂಡು ಪ್ರತಿಯೊಂದನ್ನು ಸೂಕ್ಷ್ಮ ದೃಷ್ಟಿಯಿಂದ ನೋಡಬೇಕು, ಅದರಲ್ಲಿ ಕಾಮಾಲೆ ಗುಣ ಗೌಣವಾಗಿರಬೇಕು ಎಂದು ಈ ಸಣ್ಣ ಕಣ್ಣುಗಳು ಸೂಚಿಸುತ್ತವೆ. ಹಾಗೆ ಗಣೇಶನು ಹೊಂದಿರುವ 4 ಕೈಗಳು ಪುರುಷಾರ್ಥದ ಸಂಕೇತವಾಗಿವೆ. ಇನ್ನು ಕಾಲುಗಳಲ್ಲಿ ಒಂದು ಕಾಲು ನೆಲಕ್ಕೆ ತಾಗಿರುವ, ಇನ್ನೊಂದು ಕಾಲು ಎತ್ತಿರುವುದು ಇಹಲೋಕ ಮತ್ತು ಪರಲೋಕದಲ್ಲಿ ಬದುಕುವ ರೀತಿಯನ್ನು ಅರಿತುಕೊಳ್ಳಲು ನಮಗೆ ಈ ಕಾಲುಗಳು ಸೂಚಿಸುತ್ತವೆ.
ಹಾಗೆ ಏಕದಂತವನ್ನು ಹೊಂದಿದ್ದು ಒಳ್ಳೆಯದನ್ನು ಸ್ವೀಕರಿಸಿ ಕೆಟ್ಟದನ್ನು ಹೊರಹಾಕಬೇಕು, ಜೀವನದಲ್ಲಿ ಬರುವ ಸುಖ ದುಃಖಗಳನ್ನು ಸರಿಸಮನಾಗಿ ಸ್ವೀಕರಿಸಬೇಕೆಂದು ತಿಳಿಸಿಕೊಡುತ್ತವೆ. ಇನ್ನು ಉದ್ದ ಸೊಂಡಿಲು ದಕ್ಷತೆಯೊಂದಿಗೆ ಹೊಂದಾಣಿಕೆ ಮನೋಭಾವ ಪ್ರತಿಯೊಬ್ಬರೂ ಬೆಳೆಸಿಕೊಳ್ಳಬೇಕು ಎಂದು ಸೂಚಿಸುತ್ತದೆ. ಇನ್ನು ಬೃಹತ್ ಹೊಟ್ಟೆ ಒಳ್ಳೆಯ ಮತ್ತು ಕೆಟ್ಟ ಅಂಶಗಳನ್ನು ಶಾಂತವಾಗಿ ಜೀರ್ಣಿಸಿಕೊಳ್ಳಬೇಕು ಎಂದು ಈ ಬೃಹತ್ ಹೊಟ್ಟೆ ನಮಗೆ ತಿಳಿಸಿಕೊಡುತ್ತದೆ. ಹಾಗೆ ಗಣಪ ಕೃಷಿಯ ಸಂಕೇತವಾಗಿದ್ದು, ಗಣಪನು ಅತಿ ದೊಡ್ಡದಾದ ಉದರವನ್ನು ಹೊಂದಿರುವುದರಿಂದ ಈತನಿಗೆ ಲಂಬೋದರನೆಂದು ಸಂಬೋಧಿಸುತ್ತೇವೆ. ಅದು ಸಮೃದ್ಧಿಯ ಸಂಕೇತವಾಗಿದ್ದು ಆಹಾರದ ಕಣಜವಾಗಿದೆ. ರೈತನು ಸಮೃದ್ಧಿಯಾಗಿ ದವಸ ಧಾನ್ಯವನ್ನು ಬೆಳೆದು ಸಂಗ್ರಹಿಸುವಂತಾಗಲೆಂಬುದಾಗಿದೆ. ರೈತನ ಶತ್ರು ಇಲಿ. ಸಂಗ್ರಹಿಸಿದ ಆಹಾರದ ಕಣಜವನ್ನು ನಾಶ ಮಾಡದಿರಲೆಂದು ಗಣೇಶನು ಇಲಿಯೊಂದಿಗೆ ಅವುಗಳನ್ನು ನಿಯಂತ್ರಿಸಲು ಸರ್ಪವನ್ನು ಹೊಟ್ಟೆಗೆ ಬಿಗಿದುಕೊಂಡು ಸರ್ಪಬಂದಿಯಾಗಿದ್ದಾನೆ ಎಂಬುದು ಇಲ್ಲಿ ಉಲ್ಲೇಖಾರ್ಹ. ವಿನಯ ಮತ್ತು ವಿಜಯದ ಪ್ರತೀಕ ವಿನಾಯಕ. ವಿ ಎಂದರೆ ವಿದ್ಯೆಯೊಂದಿಗೆ ವಿನಯ, ವಿವೇಕ ನೀಡಿ ವಿಘ್ನ ನಿವಾರಿಸುವ ವಿಘ್ನೇಶ್ವರ ಎಂದರ್ಥ. ಇನ್ನು ನಾ ಎಂದರೆ ನಾಯಕತ್ವ ಗುಣ ಬೆಳೆಸಿ ನ್ಯಾಯ, ನೀತಿ, ಧರ್ಮದಲ್ಲಿ ನಡೆಯುವ ಪ್ರಬುದ್ಧರನ್ನು ಸೃಜಿಸಿ ಮುನ್ನಡೆಸುವ ಗಣನಾಯಕ. ಇನ್ನು ಯ ಎಂದರೆ ಯಶಸ್ಸು ಬದುಕಿನ ಅತಿಮೌಲ್ಯಯುತವಾದ ಕ್ಷಣವಾಗಿದ್ದು ಅದನ್ನು ಸಂಪಾದಿಸುವ ಸದ್ಬುದ್ಧಿಯನ್ನು ನೀಡುವ ಪ್ರಥಮ ಪೂಜಿತ ದೇವತೆಗಳ ಯಜಮಾನ ಎಂದರ್ಥ. ಕ ಎಂದರೆ ಕರ್ಮ. ಕರ್ಮ ಮಾಡುವುದು ಅನಿವಾರ್ಯವಾಗಿದ್ದು ಅದಕ್ಕೆ ಬೇಕಾದ ಆತ್ಮಬಲವನ್ನು ತುಂಬಿ ಕರ್ತೃತ್ವ ಶಕ್ತಿ ನೀಡುವ ಮೂಲಕ ನಿರ್ವಿಘ್ನವಾಗಿ ಸಕರ್ಮ ಮಾಡಿಸುವ ಸಂಕಷ್ಟಹರ ಎಂದರ್ಥ. ಪ್ರತಿ ವರ್ಷದಿಂದ ವರ್ಷಕ್ಕೆ ಗಣೇಶ ಉತ್ಸವದ ಆಚರಣೆ ಬಲು ವಿಜೃಂಭಣೆಯಿಂದ ನಡೆಯುತ್ತಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಭಾರತ ದೇಶದಲ್ಲಿ ಗಣೇಶ ಉತ್ಸವವನ್ನು ಆಚರಿಸುತ್ತಾ ಬಂದಿದ್ದಾರೆ. ಮರಾಠ ಸಾಮ್ರಾಜ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಮರಾಠರ ಪ್ರಸಿದ್ಧ ದೊರೆ ಛತ್ರಪತಿ ಶಿವಾಜಿಯು ಶ್ರೀ ಗಣೇಶನ ಉತ್ಸವವನ್ನು ಪ್ರಾರಂಭಿಸಿದನೆಂದು ಒಂದೆಡೆ ಇತಿಹಾಸಕಾರರು ಉಲ್ಲೇಖಿಸಿದ್ದಾರೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇದು ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿತು. ಕ್ರಿಸ್ತಶಕ 1893ರಲ್ಲಿ ಬಾಲಗಂಗಾಧರನಾಥ ತಿಲಕ ಅವರು ಮಹಾರಾಷ್ಟ್ರದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿ ಬ್ರಿಟಿಷರ ವಿರುದ್ಧ ಹೋರಾಡಲು ಯುವಕರನ್ನು ಒಟ್ಟಾಗಿ ಸೇರಿಸುವ ಕಾರ್ಯಕ್ಕೆ ಬಳಸಿಕೊಂಡ ಪರ್ಯಾಯ ಮಾರ್ಗವೇ ಈ ಗಣೇಶ ಉತ್ಸವ.
ಆ ಮೂಲಕ ಸುಲಭವಾಗಿ ಯುವಕರನ್ನೆಲ್ಲ ಸಂಘಟಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಭೂಮಿಕೆಯನ್ನು ಸಿದ್ಧತೆ ಮಾಡಿಕೊಳ್ಳಲು ಗಲ್ಲಿ ಗಲ್ಲಿಗೂ ಗಣೇಶ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುವ ಕಾರ್ಯವನ್ನು ಪ್ರಾರಂಭಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಆಚರಿಸುತ್ತಾ ಬಂದ ಗಣೇಶ ಉತ್ಸವವು ಹಿಂದೂಗಳ ಪವಿತ್ರ ಹಬ್ಬವಾಗಿ ಇಂದಿಗೂ ಕೂಡ ಆಚರಿಸಲ್ಪಡುತ್ತಿದೆ. ಯುವಕರೆಲ್ಲರೂ ಗಣೇಶ ಉತ್ಸವದ ಆಚರಣೆಗಾಗಿ ಹಲವು ದಿನಗಳಿಂದಲೇ ಸಿದ್ಧತೆ ಮಾಡಿಕೊಂಡು ಬೃಹತ್ ಗಾತ್ರದ ವಿಗ್ರಹಗಳನ್ನು ಅಲಂಕಾರಿಕ ಮಂಟಪದಲ್ಲಿಟ್ಟು ಪ್ರತಿಷ್ಠಾಪನೆ ದಿನದಿಂದ ವಿಸರ್ಜನೆ ದಿನದವರೆಗೂ ಕೂಡ ಭಕ್ತಿಭಾವದಿಂದ ಪೂಜಿಸುತ್ತಾ ತಡರಾತ್ರಿಯವರೆಗೂ ಸ್ಪರ್ಧಾತ್ಮಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಪ್ರತಿಭೆಗಳನ್ನು ಗುರುತಿಸಿ ಗೌರವಿಸುವ ಪರಂಪರೆ ಮುಂದುವರಿಯುತ್ತಾ ಬಂದಿದೆ. ಇನ್ನು ಗಣೇಶ ವಿಸರ್ಜನೆ ಮಾಡುವ ಕೊನೆಯ ದಿನದಂದು ಮಹಾಪ್ರಸಾದ ಮಾಡಿ ಸರ್ವರೂ ಸಮಾನರೆಂಬ ಭಾವದೊಂದಿಗೆ ಸಹಭೋಜನ ಸವಿಯಲೂ ಕೂಡ ಅವಕಾಶ ಕಲ್ಪಿಸುತ್ತಾರೆ. ಹಾಗೆಯೇ ಮನೆಗಳಲ್ಲಿಯೂ ಕೂಡ ಸುಂದರವಾದ ಮಂಟಪವನ್ನು ನಿರ್ಮಿಸಿ ಬಣ್ಣ ಬಣ್ಣದ ಚಿತ್ತಾರ ಮೂಡಿಸುವ ವಿದ್ಯುತ್ ದೀಪಗಳು, ಮಕ್ಕಳ ಆಟಿಕೆಗಳು, ಅತ್ಯಾಕರ್ಷಕವಾದ ರಂಗೋಲಿ ಚಿತ್ರಿಸಿ ಮನೆಗೆ ಬರುವ ಭಕ್ತರಿಗೆ ಗಣೇಶನ ವಿಗ್ರಹದ ದರ್ಶನಕ್ಕೆ ಅವಕಾಶ ಮಾಡಿಕೊಡುತ್ತಾರೆ. ಪ್ರತಿ ಮನೆ ಮನೆಗೂ ಗಲ್ಲಿ ಗಲ್ಲಿಗೂ ಭಕ್ತರು ತೆರಳಿ ವೈವಿಧ್ಯತೆಯಿಂದ ಕೂಡಿದ ನೂರಾರು ಗಣಪಗಳ ದರ್ಶನ ಪಡೆದು ಅಕ್ಷತೆಯನ್ನು ಹಾಕಿ ಉಭಯ ಕುಶಲೋಪರಿಯೊಂದಿಗೆ ಸುಖ ದುಃಖಗಳನ್ನು ವಿನಿಮಯ ಮಾಡಿಕೊಂಡು ಸಂಭ್ರಮ ಪಡುತ್ತಾರೆ. ಸರ್ವರ ಸಂಕಷ್ಟಗಳನ್ನು ಪರಿಹರಿಸುವ ಗಣೇಶನಿಗೆ ಪ್ರಿಯವಾದ ಮೋದಕ ಮತ್ತು ಗರಿಕೆಯೊಂದಿಗೆ ಬಗೆ ಬಗೆಯ ಖಾದ್ಯಗಳನ್ನು ಮಾಡಿ ಫಲಹಾರಗಳನ್ನು ನೈವೇದ್ಯ ಮಾಡುತ್ತಾರೆ. ಪ್ರತಿ ವರ್ಷ ಭಾದ್ರಪದ ಶುಕ್ಲ ಚತುರ್ಥಿಯಂದು ಬರುವ ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ಅಂತಿಮ ದಿನದಂದು ಗಣೇಶನ ಮೂರ್ತಿಯನ್ನು ವಾಹನದಲ್ಲಿ ಕೂಡಿಸಿ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಸಂಚರಿಸುತ್ತಾ ವಾದ್ಯಮೇಳ, ಆಕಾಶದೆತ್ತರದಲ್ಲಿ ಪಟಾಕಿಗಳ ಚಿತ್ತಾರ, ಸಂಗೀತದ ನಿನಾದದ ಅಲೆಯಲ್ಲಿ ತೇಲುತ್ತಾ ಹೆಜ್ಜೆ ಹಾಕುತ್ತಾ ಕುಣಿಯುವ ಆ ದೃಶ್ಯ ಕಾವ್ಯ ನೋಡುಗರ ಮೈಮನವನ್ನು ರೋಮಾಂಚನಗೊಳಿಸುತ್ತದೆ. ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಮುನ್ನ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವುದು ಇಂದಿನ ದಿನಮಾನದಲ್ಲಿ ಬಹುಮುಖ್ಯವಾಗಿದೆ. ಏಕೆಂದರೆ ಹಿಂದೆ ನಡೆದ ಅದೆಷ್ಟೋ ಅವಘಡಗಳಿಂದ ಅಮಾಯಕ ಜೀವಗಳು ಬಲಿಯಾಗಿವೆ. ಕೋಮು ಸೌಹಾರ್ದತೆಯ ಸಂಕೇತವಾಗಿ ಸಮಾಜದಲ್ಲಿ ಶಾಂತಿ ನೆಲೆಸಲು ಪೂರಕವಾದ ಹಬ್ಬವು ಕೋಮು ಗಲಭೆಗಳಂತಹ ಕೃತ್ಯಗಳಿಗೆ ಸಾಕ್ಷಿಯಾಗಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡಿವೆ. ಅಷ್ಟೇ ಅಲ್ಲ, ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವ ಪ್ರಸಂಗದಿಂದಾಗಿ ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ.
ಹಾಗಾಗಿ ನಾವು ಪ್ರತಿಷ್ಠಾಪಿಸುವ ಗಣೇಶ ವಿಗ್ರಹವು ಪರಿಸರ ಸ್ನೇಹವಾಗಿದೆಯಾ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ವೈವಿಧ್ಯಮಯ ಬೃಹತ್ ಗಣೇಶನ ವಿಗ್ರಹಗಳು ಅತ್ಯಾಕರ್ಷಕವಾಗಿ ಕಾಣಲು ಅಪಾಯಕಾರಿ ರಾಸಾಯನಿಕ ಬಣ್ಣಗಳನ್ನು ಲೇಪಿಸಿರುತ್ತಾರೆ ಎಂಬುದು ಪ್ರತಿಯೊಬ್ಬರಿಗೂ ತಿಳಿದ ವಿಚಾರ. ಇದು ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವುದರಿಂದ ಪರಿಸರ ಸ್ನೇಹಿ ಗಣೇಶನ ವಿಗ್ರಹ ಸ್ಥಾಪಿಸಲು ಯುವಕರೆಲ್ಲರೂ ಉತ್ಸಾಹ ತೋರಬೇಕು. ಹಾಗೆಯೇ ಮಣ್ಣಿನಿಂದ ತಯಾರಿಸಿದ ಗಣೇಶನ ವಿಗ್ರಹಗಳನ್ನು ಸ್ಥಾಪಿಸಲು ಜಾಗೃತಿ ಮೂಡಿಸಬೇಕು. ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವಾಗ ಮತ್ತು ವಿಸರ್ಜಿಸುವಾಗ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಗೆ ವಾದ್ಯಮೇಳ, ಆಕಾಶದೆತ್ತರದಲ್ಲಿ ಪಟಾಕಿಗಳ ಚಿತ್ತಾರ, ಸಂಗೀತದ ನಿನಾದದ ಅಲೆಯಲ್ಲಿ ತೇಲುತ್ತಾ ಹೆಜ್ಜೆ ಹಾಕುತ್ತಾ ಕುಣಿಯುವ ದೃಶ್ಯಕಾವ್ಯ ಕಣ್ಣಿಗೆ ರಸದೌತಣ ನೀಡುತ್ತದೆ ನಿಜ. ಆದರೆ ಇದರಿಂದ ಸಾರ್ವಜನಿಕರಿಗೆ ಅನಗತ್ಯ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಯಾವುದೇ ಕಾರಣಕ್ಕೂ ಪ್ರಚೋದನಾಕಾರಿಯ ಕಿಡಿಯು ಹೊತ್ತದಂತೆ ನೋಡಿಕೊಳ್ಳಬೇಕು. ಕೋಮು ಸೌಹಾರ್ದತೆಯಿಂದ ಶಾಂತಿಯುತವಾಗಿ ganapatibappamoraya ಎಂಬ ಜಯಘೋಷದೊಂದಿಗೆ ಗಣೇಶ ಮೂರ್ತಿಯನ್ನು ಸರ್ಕಾರದ ನಿರ್ದೇಶನದಂತೆ ಜಾಗೃತಿಯಿಂದ ವಿಸರ್ಜನೆ ಮಾಡಬೇಕು. ಸರ್ವರ ಸಂಕಷ್ಟಗಳನ್ನು ನಿವಾರಿಸುವ ಸಂಕಷ್ಟಹರ ವಿಘ್ನೇಶ್ವರನನ್ನು ಭಕ್ತಿಯಿಂದ ಪೂಜಿಸಿ ಲೋಕ ಕಲ್ಯಾಣವಾಗಲೆಂದು ಪ್ರಾರ್ಥಿಸೋಣ. ಸಂಘಟನಾ ಶಕ್ತಿಯ ಪ್ರತೀಕವಾದ ಈ ಗಣೇಶ ಹಬ್ಬವನ್ನು ಸರ್ಕಾರದ ನಿಯಮಾನುಸಾರ ಶ್ರದ್ಧಾಭಕ್ತಿಯಿಂದ ಆಚರಿಸಿ ಭಾವೈಕ್ಯತೆಯ ಬೀಜ ಬಿತ್ತಿ ಕೋಮು ಸೌಹಾರ್ದತೆಯ ಶಾಂತಿ ಮಂತ್ರವನ್ನು ಜಪಿಸೋಣ. ಸರ್ವರೊಳಗೊಂದಾಗುವ ಔದಾರ್ಯತೆಯ ಫಲವನ್ನು ಪಡೆದು ಹೊಸ ಮನ್ವಂತರಕ್ಕೆ ಸಾಕ್ಷಿಯಾಗೋಣ. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.